ಅದರಲ್ಲಿ ಒಂದು ಹುಡುಗನ್ ಬಗ್ಗೆ ನಾನು ಹೇಳ್ತೀನಿ, ಆಯ್ತಾ? ಅಯ್ಯೋ, ಅಲ್ಲೇ ನಮ್ಮ ಯಜಮಾನ್ರನ್ನು ಪರಿಚಯ ಆಗಿದ್ದು. ಸಾರಿ ಪಾರ್ಟ್ನರ್, ಮರ್ತ್ಬಿಟ್ಟೆ ನಿನ್ನ. ಓಕೆ, ಒಂದು ಹುಡುಗನ್ ಬಗ್ಗೆ ಹೇಳ್ತೀನಿ.
ಸೊ ನಿಮ್ಮ ಯಜಮಾನ್ರದ್ದು ನಿಮ್ದು ಡ್ರಾಮಾ ಶುರುವಾಗಿದ್ದಲ್ಲೇ?
ಅಲ್ಲೇ, ಆಯ್ತಾ? ಅದು ಹೇಳ್ತೀನಿ, ಅದೇನು ಅಂತ ಅಂದ್ಬಿಟ್ಟು ಆಮೇಲೆ ಹೇಳ್ತೀನಿ.
ಹಾ, ಆಯ್ತು. ಓಕೆ.
ಒಂದು ಹುಡುಗನ್ ಬಗ್ಗೆ ಹೇಳಲೇಬೇಕು.
ಯಾರು?
ಹಾ, ಅವ್ರು ಯಾರಂದ್ರೆ, ಆ ಹುಡುಗ ತರಂಗ ಹೆಂಗ್ ಬರೋನು ಗೊತ್ತಾ? ಇದು half sleeves, checks formal shirt, ಅರ್ಥ ಆಯ್ತಾ?
ಹ್ಮ್ ಹ್ಮ್
ಆಮೇಲೆ ಫಾರ್ಮಲ್ ಪ್ಯಾಂಟು, ಇನ್ ಶರ್ಟ್ ಮಾಡ್ಕೊಂಡ್ ಬರೋನು.
ಹ್ಮ್
ನಾನ್ ಮೇಲಿಂದ ಕೆಳಗೆ, ಇಲ್ಲೋ ಏನು ಫಾರ್ಮಲ್ಸ್ ಅಲ್ಲಿ ಬಂದು ಬೆಲ್ಟೇ ಹಾಕಿಲ್ವಲ್ಲೋ ನೀನು, ಇದ್ಯಾಕೆ ಹಿಂಗ್ ಬಂದಿದ್ಯಾ, ಎಲ್ಲಿ ಕೆಲಸ ಮಾಡೋದು? ನಾನು ಇನ್ಶೂರೆನ್ಸ್ ಆಫೀಸಲ್ಲಿ ಕೆಲಸ ಮಾಡ್ತೀನಿ, ನಮ್ಮ ಚಿಕ್ಕಪ್ಪನ ಮನೆಯಲ್ಲಿ ಉಳ್ಕೊಂಡಿರೋದು, ಆಫೀಸ್ಗೆ ಹೋಗ್ಬಿಟ್ಟು ಬಂದು ನಾನಿಲ್ಲಿ ಡ್ರಾಮಾ ಕಲಿಯಕ್ಕೆ ಬರೋದು ಅಂತೆಲ್ಲ. ನೀನು ಹೆಂಗೆ ಹೇಳ್ತೀಯಾ ಇಷ್ಟು ಕಾನ್ಫಿಡೆಂಟ್ ಆಗಿ, ಡೈಲಾಗ್ಸ್ ಎಲ್ಲ ಭಯ ಆಗಲ್ವಾ ನಿಂಗೆ? ನಾನು ಏನಿಲ್ಲ, ಡೈಲಾಗ್ಸ್ ಎಲ್ಲ ನೆನ್ಪಿಟ್ಕೊಂಡ್ಬಿಡೋದು, ಸ್ಟೇಜ್ ಮೇಲೆ ಹೋಗಿ ಆಕ್ಟ್ ಮಾಡ್ಬಿಡೋದು, ಇದು ಹೇಳಕ್ ನಾನು ಹೇಳ್ಬೇಕು ಅಷ್ಟು ಕಣೋ ಅಂತ ನಾನು. ಹಾ ಹೌದಾ, ಚೆನ್ನಾಗಿ ಮಾಡ್ತೀಯಾ ಅದು ಇದು ಅಂತೆಲ್ಲ. ಸರಿ ಆಯ್ತು. ಥಿಯೇಟರ್ ಕೋರ್ಸ್ ಎಲ್ಲ ಮುಗಿದು 1-1.5 ವರ್ಷ ಆದ್ಮೇಲೆ ನನಗೆ ನನ್ನ ಗಂಡಂಗೆ ಗೊತ್ತಾಗಿದ್ದ ಸತ್ಯ ಏನಂದ್ರೆ, ಆ ಹುಡುಗ ಬೇರೆ ಯಾರು ಅಲ್ಲ, ನಮ್ಮ ಕಾಶಿನಾಥ್ ಅವ್ರ ಮಗ ಅಂತ, ಅಭಿ.
ಹ್ಮ್ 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 ಓ, ಓಕೆ.
ನಾನ್ ಯಾಕೆ ಈ ವಿಷಯ ಹೇಳ್ದೆ ಗೊತ್ತಾ?
ಹಾ.
ಆ ಹುಡುಗ ನಂಗೆ ಗೊತ್ತು, ಇದನ್ನ ಎಲ್ಲೂ ಹೇಳ್ಕೊಳಲ್ಲ. He's a thorough gentleman.